ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಮ್ಮಲ್ಲಿ ಒಮ್ಮೆ ಶಾಸಕರಾದ್ರೆ ಸಾಕು, ಸಾಮಾನ್ಯವಾಗಿ ಇದ್ದಂಥವರು ಕೂಡ ಕೋಟಿ ಕೋಟಿ ಒಡೆಯರಾಗಿ ಬಿಡ್ತಾರೆ. ಅದರಲ್ಲೂ ಕೂಡ ನಾಲ್ಕು ಬಾರಿ ಐದು ಬಾರಿ ಶಾಸಕರಾದ್ರೆ ಸಚಿವರಾದ್ರೆ ಮುಗಿದೇ ಹೋಯ್ತು ಕತೆ. ಅವರ ಆಸ್ತಿ ಸಾವಿರ ಕೋಟಿಯನ್ನು ಮೀರಿ ಹೋಗಿ ಬಿಡುತ್ತೆ. ಅಂಥವ್ರು ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಇನ್ನೊಂದಷ್ಟು ಮಂದಿ ಶಾಸಕರಾಗ್ಲಿ, ಸಂಸದರಾಗ್ಲಿ, ಸಚಿವರಾಗ್ಲಿ, ಏನೇ ಆಗ್ಲಿ ಅತ್ಯಂತ ಪ್ರಾಮಾಣಿಕರಾಗಿ ಇರ್ತಾರೆ. ಕೆಲಸವೇ ದೇವರು ಅಂದ್ಕೊಂಡು ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಈ ಭ್ರಷ್ಟರನ್ನ, ಕೋಟಿ ಕೋಟಿ ಒಡೆಯರನ್ನ ಸದಾ ಕಾಲ ನೆನಪಲ್ಲಿ ಇಟ್ಕೊಳ್ತೀವಿ. ಅವರನ್ನ ಮತ್ತೆ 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 ಗೆಲ್ಲಿಸಿ ಕಳುಹಿಸಿ ಕೊಡ್ತಾನೆ ಇರ್ತೀವಿ. ಅದಾದ ಬಳಿಕ ನಾವು ಅವ್ರಿಗೆ ಬೈತಾ ಇರ್ತೀವಿ. ಆದ್ರೆ ಅತ್ಯಂತ ಪ್ರಾಮಾಣಿಕರಾಗಿರ್ತಾರಲ್ಲ, ಅವ್ರನ್ನ ನಾವೆಲ್ಲರೂ ಅತಿ ಬೇಗನೆ ಮರೆತು ಬಿಡ್ತೀವಿ. ಅಷ್ಟು ಮಾತ್ರ ಅಲ್ಲ, ಅವರು ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಅಂಥವರನ್ನೇ ಸೋಲಿಸಿ ಮನೆಗೆ ಕಳಿಸಿ ಬಿಡ್ತೀವಿ. ಅದಾದ ಬಳಿಕ ನಮ್ಮಲ್ಲಿ ಭ್ರಷ್ಟರು ಅಧಿಕಾರವನ್ನ ಹಿಡಿತಿದ್ದಾರೆ, ಭ್ರಷ್ಟರು ಹಾಗಾಗ್ತಿದ್ದಾರೆ ಹೀಗಾಗ್ತಿದ್ದಾರೆ ಅಂತ ನಾವೇ ಭಾಷಣ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ನಾವು ಎಲ್ಲಿಯವರೆಗೆ ಸರಿಯಾಗೋದಿಲ್ವೋ ಅಲ್ಲಿಯವರೆಗೆ ದೇಶ ಉದ್ಧಾರ ಆಗೋದಿಲ್ಲ. ಅಲ್ಲಿಯವರೆಗೂ ಕೂಡ ಪ್ರಾಮಾಣಿಕರು ಅಧಿಕಾರವನ್ನ ಹಿಡಿಯೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ ಬಿಡಿ. ಬಂಧುಗಳು, ಇವತ್ತು ಅಂಥದ್ದೇ ಓರ್ವ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯ ಬಗ್ಗೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅವರು ನಮ್ಮನ್ನ ಬಿಟ್ಟು ಹೋಗಿರಬಹುದು ಅಥವಾ ಅವರು ಅಗಲಿರಬಹುದು, ಆದರೆ ಅವರ ಹೆಸರು ಸದಾಕಾಲ ನೆನಪಿನಲ್ಲಿ ಉಳಿಯುವಂತೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಹೀಗಾಗಿ ಆ ಪ್ರಾಮಾಣಿಕ ವ್ಯಕ್ತಿಯನ್ನ ನೆನಪಿಸುವಂತ ಕೆಲಸವನ್ನ ಇವತ್ತಿನ ಈ ಸ್ಟೋರಿಯಲ್ಲಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಅದಕ್ಕೂ ಮುನ್ನ ಈ ರಿಚೆಸ್ಟ್ ಎಂ ಎಲ್ ಎಗಳ ಒಂದು ಲಿಸ್ಟ್ ಅನ್ನ ಹೇಳಿ ಅದಾದ ಬಳಿಕ ಆ ಸ್ಟೋರಿಯನ್ನ ಶುರು ಮಾಡ್ಕೊಳ್ತೀನಿ. ಆಗ ಆ ಸ್ಟೋರಿಗೊಂದು ತೂಕ ಬರುತ್ತೆ ಅಂತ ಕಾಣುತ್ತೆ. ಬಂಧುಗಳೇ, ಇತ್ತೀಚೆಗಷ್ಟೇ ಭಾರತದ ಅತೀ ಶ್ರೀಮಂತ ಶಾಸಕರ ಪಟ್ಟಿಯನ್ನ ರಿಲೀಸ್ ಮಾಡಲಾಯಿತು. ಬಹಳ ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ, ಆ ಪಟ್ಟಿಯಲ್ಲಿ ಬಹುತೇಕ ಕರ್ನಾಟಕದ ಶಾಸಕರೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. Top twenty richest M L ಎಗಳಲ್ಲಿ ಹನ್ನೆರಡು ಶಾಸಕರು ನಮ್ಮ ಕರ್ನಾಟಕದವರೇ ಇರೋದು ವಿಶೇಷ. ಅದರಲ್ಲಿ ಇಡೀ ಭಾರತಕ್ಕೆ ಅತ್ಯಂತ ಶ್ರೀಮಂತ ಶಾಸಕ ಅಂದ್ರೆ ಬೇರಾರು ಅಲ್ಲ, ಸದ್ಯದ ಡಿ ಸಿ ಎಂ ಆಗಿರುವಂತ DK shivakumar ಅವರ ಆಸ್ತಿ ಸಾವಿರದ ನಾನೂರ ಹದಿಮೂರು ಕೋಟಿ. ಹೇಗೆ ಇಷ್ಟೊಂದು ಆಸ್ತಿ ಆಯಿತು ಅಂದ್ರೆ, ನಂದು ನೂರಾರು ಬಿಸ್ನೆಸ್ ಇದೆ ಎನ್ನುವಂತ ಮಾತನ್ನು ಅವರು ಹೇಳ್ತಾರೆ ಬಿಡಿ. ಹಾಗೆ ಎರಡನೇ ಸ್ಥಾನವನ್ನ ಪಡೆದುಕೊಂಡಂತವರು ಕೆ ಎಚ್ ಪುಟ್ಟಸ್ವಾಮಿ ಗೌಡ ಅಂತ ಇಂಡಿಪೆಂಡೆಂಟ್ ಎಂ ಎಲ್ ಎ, ಸಾವಿರದ ಇನ್ನೂರ ಅರವತ್ತ ಏಳು ಕೋಟಿ ಅವರ ಆಸ್ತಿ. ಹಾಗೆ ಮೂರನೇ ಸ್ಥಾನವನ್ನ ಪಡೆದುಕೊಂಡಂತವರು Priya krishna, ಅವರ ಆಸ್ತಿ ಸಾವಿರದ ನೂರ ಐವತ್ತ ಆರು ಕೋಟಿ, ಕಾಂಗ್ರೆಸ್ನ ಶಾಸಕರು ಇಬ್ಬರು. ಅಂದ್ರೆ ಟಾಪ್ ತ್ರೀಯಲ್ಲಿ ಇಬ್ಬರು ಕಾಂಗ್ರೆಸ್ನವರಿದ್ರೆ ಓರ್ವ ಇಂಡಿಪೆಂಡೆಂಟ್ ಎಂ ಎಲ್ ಎ ಇದ್ದಾರೆ. ಹಾಗೆ ಇನ್ನೊಂದಷ್ಟು ಪಟ್ಟಿಯನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಟಾಪ್ ಟ್ವೆಂಟಿ ಒಳಗಡೆ ಬಂದಂತವರು ಬಿ ಎಸ್ ಸುರೇಶ್, ಕಾಂಗ್ರೆಸ್ನ ಎಂ ಎಲ್ ಎ, ಆರ್ನೂರ ನಲವತ್ತ ಎಂಟು ಕೋಟಿ ಬೈರತಿ ಸುರೇಶ್.
ಹಾಗೆ ಎನ್ ಎ ಹ್ಯಾರಿಸ್ ಕಾಂಗ್ರೆಸ್ನ ಎಂ ಎಲ್ ಎ ನಾನೂರ ಮೂವತ್ತೊಂಬತ್ತು ಕೋಟಿ. ಹಾಗೆ H K Suresh B J P M L A ನಾನೂರ ಮೂವತ್ತೈದು ಕೋಟಿ. ಆರ್ ವಿ ದೇಶಪಾಂಡೆ ಕಾಂಗ್ರೆಸ್ನ ಎಂ ಎಲ್ ಎ ಮುನ್ನೂರ ಅರವತ್ಮೂರು ಕೋಟಿ. ನನಗೆ ಇಲ್ಲಿವರೆಗೂ ಕೂಡ ಗೊತ್ತಿರಲಿಲ್ಲ ಆರ್ ವಿ ದೇಶಪಾಂಡೆ ಈ ಪರಿ ಶ್ರೀಮಂತ ಶಾಸಕರು ಅಂತ. M R Manjunath J D S ಮುನ್ನೂರ ಹದಿನಾರು ಕೋಟಿ. ಎಸ್ ಎನ್ ಸುಬ್ಬಾರೆಡ್ಡಿ ಕಾಂಗ್ರೆಸ್ ಮುನ್ನೂರ ಹದಿಮೂರು ಕೋಟಿ. ಶಾಮನೂರು ಶಿವಶಂಕರಪ್ಪ ಕಾಂಗ್ರೆಸ್ ಮುನ್ನೂರ ಹನ್ನೆರಡು ಕೋಟಿ. ಎಂ ಕೃಷ್ಣಪ್ಪ ಕಾಂಗ್ರೆಸ್ ಇನ್ನೂರ ತೊಂಬತ್ತ ಆರು ಕೋಟಿ. ಹಾಗೆ ಅವರ ಮಗ Priya krishna ಸಾವಿರದ ನೂರ ಐವತ್ತಾರು ಕೋಟಿ, ನಾನು ಆಗ್ಲೇ ಹೇಳಿದ್ನಲ್ಲ. ಹಾಗೆ ಮುನಿರತ್ನ ಬಿಜೆಪಿಯ ಶಾಸಕ ಇನ್ನೂರ ತೊಂಬತ್ತ ಮೂರು ಕೋಟಿ. ಅಲ್ಲಿಗೆ ಕಾಂಗ್ರೆಸ್ನವರ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಟಾಪ್ ಟ್ವೆಂಟಿಯಲ್ಲಿ ಎಂಟು ಕಾಂಗ್ರೆಸ್ನ ಕರ್ನಾಟಕದ ಶಾಸಕರೇ ಇರೋದು ವಿಶೇಷ. ಇನ್ನು ಅತ್ಯಂತ ಬಡ ಶಾಸಕ ಅಂದ್ರೆ ಪಶ್ಚಿಮ ಬಂಗಾಳದ ಬಿಜೆಪಿ ಶಾಸಕ ನಿರ್ಮಲ್ ಧಾರಾ ಅಂತ, ಅವರ ಆಸ್ತಿ ಸಾವಿರದ ಏಳ್ನೂರು ರೂಪಾಯಿ. ಹೀಗೆ ಅತ್ಯಂತ ಶ್ರೀಮಂತರು ಹಾಗೆ ಬಡವರ ಪಟ್ಟಿ ಇದು. ಈಗ ನಾನು ಆ ಪ್ರಾಮಾಣಿಕ ಶಾಸಕರ ವಿಚಾರಕ್ಕೆ ಬರ್ತೀನಿ. ಅವರ ಹೆಸರು ಭಗವತಿ ಪ್ರಸಾದ್ ರಾವ್ ಅಂತ. ಈ ಮನುಷ್ಯ ಎರಡು ಬಾರಿ ಶಾಸಕರಾಗಿದ್ರು ಉತ್ತರ ಪ್ರದೇಶದಲ್ಲಿ. ಆದರೆ ಕೊನೆಯ ದಿನಗಳಲ್ಲಿ ಅತ್ಯಂತ ಬಡತನದಿಂದ ಚಿಕಿತ್ಸೆಗೂ ಹಣ ಇಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಣ ಕಳ್ಕೊಳ್ತಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಆ ಪರಿಯಾದಂಥ ಬಡತನ, ಚಿಕಿತ್ಸೆಗೂ ಹಣ ಇಲ್ಲದಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನಸಂಘ ಬೆಳೀತಾ ಇದ್ದಂಥ ಸಂದರ್ಭದಲ್ಲಿ ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಂಥವ್ರು ಅಂದ್ರೆ ಈ ಭಗವತಿ ಪ್ರಸಾದ್ ರಾವ್. ಭಾರತೀಯ ಜನಸಂಘವನ್ನ ಕಟ್ಟುವಲ್ಲಿ, ಅಂದ್ರೆ ಆ ಈಗಿನ ಬಿಜೆಪಿ ಆಗಿನ ಭಾರತೀಯ ಜನಸಂಘ, ಅದನ್ನ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವ್ರು ಅಂದ್ರೆ ಭಗವತಿ ಪ್ರಸಾದ್ ರಾವ್. ದುಡಿಮೆಯೇ ದೇವರು ಅಂತ ಅಂದ್ಕೊಂಡಂಥವ್ರು, ಜೊತೆಗೆ ಜನಸೇವೆಯೇ ನನ್ನ ಜೀವನದ ಆದ್ಯ ಕರ್ತವ್ಯ ಅಂತ ಅಂದ್ಕೊಂಡಂಥವ್ರು ಅಂದ್ರೆ ಈ ಭಗವತಿ ಪ್ರಸಾದ್ ರಾವ್. ಈ ಶರವಸ್ತಿ ಜಿಲ್ಲೆಯ ಇಕೌನಾ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿದ್ರು ಇವರು. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಅರವತ್ತೊಂಬತ್ತರವರೆಗೆ ಒಮ್ಮೆ, ಅದಾದ ಬಳಿಕ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ತ ನಾಲ್ಕರವರೆಗೆ ಒಮ್ಮೆ, ಒಟ್ಟಾರೆಯಾಗಿ ಹೆಚ್ಚು ಕಡಿಮೆ ಏಳರಿಂದ ಎಂಟು ವರ್ಷಗಳ ಕಾಲ ಶಾಸಕರಾಗಿ ಕೆಲಸವನ್ನ ಮಾಡಿದಂಥವ್ರು ಭಗವತಿ ಪ್ರಸಾದ್ ರಾವ್. ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಜನರಿಗೆ ಬಹಳ ಸುಲಭವಾಗಿ ಸಿಗ್ತಾ ಇದ್ರು, ಜೊತೆಗೆ ಜನರ ಕೆಲಸವನ್ನ ಮಾಡಿಕೊಡುವಲ್ಲಿ ಅತ್ಯಂತ ಮುಂದೆ ಇರ್ತಾ ಇದ್ರು. ಹಾಗೆ ಅತ್ಯಂತ ಜನಸಾಮಾನ್ಯ ಶಾಸಕ ಅಂತ ಕರೆಸ್ಕೊಂಡಂಥವ್ರು, ಜನರ ನಡುವೆಯೇ ಸದಾಕಾಲ ಓಡಾಡ್ತಾ ಇದ್ದಂಥವ್ರು ಅಂದ್ರೆ ಈ ಭಗವತಿ ಪ್ರಸಾದ್ ರಾವ್. ಆಗಿನ ಸಂದರ್ಭದಲ್ಲಿ ಈ ಎಪ್ಪತ್ತು ಎಪ್ಪತ್ತೆರಡು ಎಪ್ಪತ್ಮೂರು ಆಗಿನ ಸಂದರ್ಭದಲ್ಲಿ ಹೇಗಾಗ್ಬಿಟ್ಟಿತ್ತು ಅಂದ್ರೆ ಶಾಸಕರೆಲ್ಲರೂ ಕೂಡ ಅತ್ಯಂತ ಭ್ರಷ್ಟರು ಅಂತ ಕರೆಸ್ಕೊಳ್ಳುವಂತ ಪರಿಸ್ಥಿತಿ ಬಂದುಬಿಟ್ಟಿತ್ತು. ಅದಕ್ಕೂ ಹಿಂದೆ ಆ ಪರಿಸ್ಥಿತಿ ಇರಲಿಲ್ಲ. ಅದಕ್ಕೂ ಹಿಂದೆ ಇದ್ದಂಥ ಜನಪ್ರತಿನಿಧಿಗಳೆಲ್ಲರೂ ಕೂಡ ಜನಸೇವೆಯೇ ನಮ್ಮ ಕರ್ತವ್ಯ ಅಂತ ಅಂದ್ಕೊಳ್ತಾ ಇದ್ರು. ಆದ್ರೆ ಅದೊಂದು ಟೈಮ್ ಶುರುವಾಯ್ತು ನೋಡಿ, ಆಗಿನಿಂದಲೇ ಭ್ರಷ್ಟಾಚಾರ ಅಂತದೆಲ್ಲವೂ ಕೂಡ ಜೋರಾಗ್ತಿದ್ದಂಥ ಸಂದರ್ಭ. ಆದ್ರೆ ಭಗವತಿ ಪ್ರಸಾದ್ ರಾವ್ ಎಂದಿಗೂ ಕೂಡ ತಮ್ಮನ್ನ ತಾವು ಮಾರಿಕೊಳ್ಳಲಿಲ್ಲ.
ಇದ್ದಷ್ಟು ದಿನಗಳ ಕಾಲವೂ ಕೂಡ, ಅಂದ್ರೆ ಶಾಸಕರಾಗಿ ಇದ್ದಷ್ಟು ದಿನಗಳ ಕಾಲವೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದಂಥವ್ರು ಭಗವತಿ ಪ್ರಸಾದ್ ರಾವ್. ಒಂದು ರೂಪಾಯಿ ಹಣವನ್ನು ಯಾರತ್ರನೂ ಮುಡ್ತಾ ಇರಲಿಲ್ಲ. ಶಾಸಕನಾಗಿದ್ದಕ್ಕೆ ಎಷ್ಟು ಸಂಬಳ ಬರ್ತಾ ಇತ್ತು ಅಷ್ಟು ಮಾತ್ರ ತೆಗೆದುಕೊಳ್ತಾ ಇದ್ರು ಹೊರತಾಗಿ ಯಾವುದೋ ಕಾಮಗಾರಿಯಲ್ಲಿ ಹಣ ಹೊಡೆಯೋದು, ಇನ್ಯಾವುದರಲ್ಲೋ ಹಣ ಮಾಡೋದು, ಇದ್ಯಾವುದರ ಕಡೆಗೂ ಕೂಡ ಭಗವತಿ ಪ್ರಸಾದ್ ರಾವ್ ತಲೆ ಹಾಕ್ಲೇ ಇಲ್ಲ. ಅದಕ್ಕೂ ಮಿಗಿಲಾಗಿ ತನ್ನ ಕುಟುಂಬವನ್ನ, ಮೂರು ಜನ ಗಂಡು ಮಕ್ಕಳಿದ್ರು, ಆದ್ರೆ ಒಬ್ಬರೇ ಒಬ್ಬರನ್ನು ಕೂಡ ತನ್ನ ಕೆಲಸದ ಹತ್ತಿರಕ್ಕೂ ಕೂಡ ಬಿಟ್ಕೊಳ್ತಾ ಇರ್ಲಿಲ್ವಂತೆ. ನಿಮ್ ಪಾಡಿಗೆ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನಂತೂ ಅದ್ರ ಸುದ್ದಿಗೆ ಬರೋದಿಲ್ಲ ಅನ್ನೋರು. ಜೊತೆಗೆ ಈ ಶಾಸಕರಾಗಿ ಸಂಬಳ ಬರ್ತಿತ್ತಲ್ಲ, ಅದರಲ್ಲಿ ಮಾತ್ರ ಜೀವನ ನಿರ್ವಹಣೆ ಮಾಡಬೇಕಾದಂಥ ಕಾರಣಕ್ಕಾಗಿ ಅವರ ಮಕ್ಕಳಿಗೆ ಚೆನ್ನಾಗಿ ಓದಿಸೋದಿಕ್ಕೂ ಕೂಡ ಅವರಿಗೆ ಸಾಧ್ಯ ಆಗದಂಥ ಪರಿಸ್ಥಿತಿ ಇತ್ತು. ನೋಡಿ, ಲೆಕ್ಕ ಹಾಕಿ, ಈಗಿನಲ್ಲಿ ಒಬ್ಬೊಬ್ಬರು ಶಾಸಕರಾಗಿಬಿಟ್ರೆ ಅವರ ಮಕ್ಕಳು ಡಾಕ್ಟ್ರು, ಇಂಜಿನಿಯರು, ಫಾರಿನಲ್ಲಿ ಎಜುಕೇಷನ್ನು ಏನೇನೋ ಇರುತ್ತೆ. ಆದರೆ ಈ ಭಗವತಿ ಪ್ರಸಾದ್ ರಾವ್ ಮಾತ್ರ ಮಕ್ಕಳನ್ನ ಓದಿಸೋದಿಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ ಇವರಿಗಿರುತ್ತೆ. ಈ ರೀತಿಯಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಭಗವತಿ ಪ್ರಸಾದ್ ರಾವ್ ಕೆಲಸವನ್ನ ಮಾಡಿದ್ರು. ಇದೇ ಪ್ರಾಮಾಣಿಕತೆ ಅವರಿಗೆ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಮುಳುವಾಯಿತು. ಇಷ್ಟೊಂದು ಪ್ರಾಮಾಣಿಕರಾಗಿದ್ರೆ, ಹಣವನ್ನ ಖರ್ಚು ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಕಷ್ಟ ಎನ್ನುವ ಕಾರಣಕ್ಕಾಗಿ ಮುಂದಿನ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಯಿತು. ಇದು ನಮ್ಮ ದೇಶದ ಹಣೆ ಬರಹ, ಇದು ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ. ಆದರೆ ಭಗವತಿ ಪ್ರಸಾದ್ ರಾವ್ ಎಂದೂ ಕೂಡ ಟಿಕೆಟ್ಗೋಸ್ಕರ ಲಾಬಿ ಮಾಡಲಿಲ್ಲ, ಅವ್ರ ಕಾಲಿಗೆ ಬೀಳಲಿಲ್ಲ, ಏನೂ ಮಾಡಲಿಲ್ಲ. ಪಕ್ಷದ ಸಂಘಟನೆಯಲ್ಲಿ ತಮ್ಮಂತಾವು ತೊಡಸ್ಕೊಂಡ್ರು. ಅದಾದ ಬಳಿಕವೂ ಕೂಡ ಬರ್ತಾ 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 ಇದ್ದ ಹಾಗೆ ಭಾರತೀಯ ಜನಸಂಘ ಸ್ಟ್ರಾಂಗ್ ಆಯಿತು. ಅದಾದ ಬಳಿಕ ಬಿಜೆಪಿ ಯಾವ ರೀತಿಯಾಗಿ ಸ್ಟ್ರಾಂಗ್ ಆಗ್ತಾ ಬಂತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಪಕ್ಷ ಸ್ಟ್ರಾಂಗ್ ಆಗ್ತಿದ್ದ ಹಾಗೆ ಪಕ್ಷಕ್ಕೋಸ್ಕರ ದುಡಿದಂತ ಭಗವತಿ ಪ್ರಸಾದ್ ರಾವ್ರನ್ನ ಎಲ್ಲರೂ ಕೂಡ ಮರೆತು ಬಿಟ್ರು. ಅವ್ರನ್ನ ಸೈಡ್ ಲೈನ್ ಮಾಡುವಂತ ಕೆಲಸವೂ ಕೂಡ ಆಯ್ತು. ಅದಾದ ಬಳಿಕ ಭಗವತಿ ಪ್ರಸಾದ್ ರಾವ್ ಅತ್ಯಂತ ಬಡತನದ ಜೀವನವನ್ನ ಸಾಗಿಸುವಂತ ಪರಿಸ್ಥಿತಿ ಎದುರಾಯಿತು. ಒಂದು ಕಾರಣ ಏನಪ್ಪಾ ಅಂದ್ರೆ, ಅವರು ಪ್ರಾಮಾಣಿಕರಾಗಿದ್ರು. ಶಾಸಕರಾಗಿದ್ದ ಸಂದರ್ಭದಲ್ಲಿ ಯಾವುದೇ ಹಣಕ್ಕೂ ಕೂಡ ಅವರು ಕೈ ಒಡ್ಲಿಲ್ಲ. ಇನ್ನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಜನಸೇವೆಯನ್ನ ಮಾಡ್ತಾ ಇದ್ರು. ಅದರ ಆಚೆಗೆ ಅವರು ಯೋಚನೆಯನ್ನ ಮಾಡಿದಂಥವ್ರಲ್ಲ. ನನಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ, ನಾನು ಪಕ್ಷದಿಂದ ದೂರ ಆದ್ರೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿದಂಥವ್ರಲ್ಲ. ಹೀಗಾಗಿ ಅವ್ರ ಕೈಯಲ್ಲಿ ಯಾವ ಕೆಲಸವೂ ಕೂಡ ಇರಲಿಲ್ಲ. ಮಕ್ಕಳಿಗೂ ಕೂಡ ಸರಿಯಾದಂಥ ಎಜುಕೇಶನ್ ಅನ್ನ ಕೊಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಇಬ್ಬರು ಗಂಡು ಮಕ್ಕಳು ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರು. ಹಾಗೆ ಓರ್ವ ಗಂಡು ಮಗ ರಿಕ್ಷಾ ಚಾಲಕನಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಅತ್ಯಂತ ಬಡತನದ ಕುಟುಂಬ ಅವರದು. ಜೀವನ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗದೆ ಎರಡು ಬಾರಿ ಶಾಸಕನಾಗಿದ್ದಂಥ ವ್ಯಕ್ತಿ ರಸ್ತೆ ಬದಿಯಲ್ಲಿ ಟೀ ಸ್ಟಾಲ್ ಹಾಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೆ ಒಂದಷ್ಟು ಮಾಧ್ಯಮದವರ ಕಣ್ಣಿಗೆ ಬಿದ್ದು ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ಈ ಟೀ ಸ್ಟಾಲೇ ನನಗೊಂದು ರೀತಿಯಲ್ಲಿ ಬಂಗ್ಲೆ ಇದ್ದ ಹಾಗೆ, ನನಗೆ ಕಾರ್ ಮಾಡಬೇಕು ಇದು ಮಾಡಬೇಕು ಅಂದ್ರೆ ನನಗೇನು ಬಹಳ ದೊಡ್ಡ ಕೆಲಸ ಆಗಿರ್ಲಿಲ್ಲ. ಆದ್ರೆ ನಾನು ಯಾವತ್ತೂ ಕೂಡ ಆ ರೀತಿ ಯೋಚನೆ ಮಾಡಿದವನು ಕೂಡ ಅಲ್ಲ. ಶಾಸಕ ಅಂದ್ರೆ ಜನಸೇವೆ ಅಂತ ನಾನು ದುಡ್ದವನೇ ಹೊರತಾಗಿ ಇನ್ನೊಂದು ಕಾರ್ ಮಾಡಬೇಕು, ಬಂಗ್ಲೆ ಮಾಡ್ಬೇಕಂತ ನಾನು ಯೋಚನೆ ಮಾಡಿದಂಥವನಲ್ಲ. ಅವತ್ತು ಶಾಸಕನ ಕೆಲಸ ಮಾಡಿದ್ದೆ, ಇವತ್ತು ಟೀ ಸ್ಟಾಲ್ ಇಟ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದೇನೆ. ನನಗೆ ಕೆಲಸವೇ ನನ್ನ ಕರ್ತವ್ಯ, ಅಂದ್ರೆ ದೇವರು ಎನ್ನುವ ರೀತಿಯಲ್ಲಿ ಅದ್ಭುತವಾದಂಥ ಮಾತನ್ನ ಭಗವತಿ ಪ್ರಸಾದ್ ರಾವ್ ಆಡ್ತಾರೆ. ಈ ರೀತಿಯಾಗಿ ಅತ್ಯಂತ ಬಡತನದಲ್ಲೇ ಕಾಲವನ್ನ ಕಳೀತಾರಲ್ಲ, ಅಂತಿಮವಾಗಿ ಹೆಚ್ಚು ಕಡಿಮೆ ಅವರಿಗೆ ಅರವತ್ತೊಂಬತ್ತರಿಂದ ಎಪ್ಪತ್ತು ವಯಸ್ಸಾದಂಥ ಸಂದರ್ಭದಲ್ಲಿ ತೀರಾ ಅನಾರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ನೋಡಿ, ಈ ಮನುಷ್ಯನ ಪರಿಸ್ಥಿತಿ ಎಲ್ಲಿವರೆಗೂ ಬಂದು ಬಿಡುತ್ತೆ ಅಂದ್ರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು ಆಗದಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಅವ್ರ ಮಕ್ಕಳು ಸೀದಾ ಒಂದು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ವ್ಯವಸ್ಥೆ ಇರೋದಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಡ್ ಕೂಡ ಇಲ್ಲದಂತ ಕಾರಣಕ್ಕಾಗಿ ನೆಲದ ಮೇಲೆ ಅವರನ್ನ ಮಲಗಿಸಿರ್ತಾರೆ. ಅದಾದ ಬಳಿಕ ಒಂದಷ್ಟು ಮಾಧ್ಯಮದವ್ರ ಗಮನಕ್ಕೆ ಬರುತ್ತೆ. ಮಾಧ್ಯಮದವ್ರು ಬರ್ತಾರೆ. ಮಾಧ್ಯಮದವ್ರು ಬಂದು ಅಲ್ಲಿ ಡಾಕ್ಟರ್ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಎರಡು ಬಾರಿ ಶಾಸಕನಾಗಿದ್ದಂಥ ವ್ಯಕ್ತಿ ಪ್ರಾಮಾಣಿಕನಿಗೆ ಕೊಡುವಂತ ಮರ್ಯಾದೆಯ ಇದು ಅಂತ ಹೇಳಿ ಅವರಿಗೆ ಅಲ್ಲಿ ಚಿಕಿತ್ಸೆಯ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಆದ್ರೆ ಸರಿಯಾದಂಥ ಸೌಕರ್ಯಗಳು ಇಲ್ಲದಂತ ಕಾರಣಕ್ಕಾಗಿ ಭಗವತಿ ಪ್ರಸಾದ್ ಅವರನ್ನ ಕಳ್ಕೊಳ್ಬೇಕಾಗತ್ತೆ. ಒಳ್ಳೆ ಹಾಸ್ಪಿಟ್ಲಿಗೆ ಅವ್ರನ್ನ ಆಸ್ಪತ್ರೆಗೆ ಅವ್ರನ್ನ ಸೇರಿಸಿದ್ರೆ ಆ ಮನುಷ್ಯ ಉಳಿತಿದ್ರು, ಆದ್ರೆ ಪ್ರಾಣವನ್ನ ಕಳ್ಕೊಂಡ್ಬಿಟ್ರು. ನೋಡಿ, ಪ್ರಾಮಾಣಿಕರಾಗಿದ್ರೆ ಜೀವನ ಹೇಗಾಗಿ ಬಿಡುತ್ತೆ ಅಥವಾ ಪ್ರಾಮಾಣಿಕರಿಗೆ ಸಿಗುವಂತ ಉಡುಗೊರೆ ಸಮಾಜದಿಂದ ಹೇಗಿರುತ್ತೆ ಅನ್ನೋದಕ್ಕೆ ಈ ಮನುಷ್ಯನೇ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇಂತಹ ವ್ಯಕ್ತಿಗಳನ್ನ ಸದಾಕಾಲ ನಾವೆಲ್ಲರೂ ಕೂಡ ನೆನಪಿಸ್ಕೊಳ್ಳೋಣ. ನಿಮ್ಮೆಲ್ಲರ ತಲೆಯಲ್ಲೂ ಕೂಡ ನೆನಪಿರ್ಲಿ, ಭಗವತಿ ಪ್ರಸಾದ್ ರಾವ್ ಎನ್ನುವಂತ ಹೆಸರು. ಸದಾಕಾಲ ಅವರ ಸ್ಮರಣೆಯನ್ನ ಮಾಡೋಣ, ಸದಾಕಾಲ ಅವ್ರನ್ನ ನೆನಪಿಟ್ಕೊಳ್ಳೋಣ, ಸದಾಕಾಲ ಅವ್ರನ್ನ ಮತ್ತೆ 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 ನಾವು ನೆನಪಿಸುವಂತ ಕೆಲಸವನ್ನ ಮಾಡೋಣ. ನಾನು ಯಾವತ್ತೂ ಈ ರೀತಿಯ ಕೇಳ್ಕೊಂಡಿಲ್ಲ. ದಯವಿಟ್ಟು ಸಾಧ್ಯ ಆದರೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ನಲ್ಲೋ, ಇನ್ಸ್ಟಾಗ್ರಾಮ್ನಲ್ಲೋ, ವಾಟ್ಸಪ್ನಲ್ಲೋ ಇವ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ನಾಲ್ಕು ಸಾಲನ್ನ ಬರೆದು ಪೋಸ್ಟ್ ಹಾಕಿ ಒಂದಷ್ಟು ಜನರಿಗೆ ತಲುಪಲಿ, ಒಂದಷ್ಟು ಜನರಾದರೂ ಇವರನ್ನ ಮಾದರಿಯಾಗಿ ತೆಗೆದುಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.